Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ಲೈಕ ಶೇರ ಕಮೆಂಟ್ ಮಾಡೋರಿಗೆ ಅನಂತ ಅನಂತ ನಮಸ್ಕಾರಗಳನ್ನ ಹೇಳ್ತೇನೆ ನಾನು. ಈ ಘಟನೆ ಯಾಕೋ ನಿಮ್ಮ ಮುಂದೆ ಹೇಳಬೇಕಂತ ಅನ್ಸತೈತಿ. ಯಾಕಂದ್ರೆ ಇತಿಹಾಸ ಪುಟದಾಗ ಮರುವಿನ ಲಕ್ಷಣ ಭಾಳ ಇರ್ತೈತಿ. ಮರಿತಿರ್ತಾರೆ, ನಾಳೆ ಏನಾಗ್ತೈತಿ, ನಿನ್ನೆ ಏನಾಗೈತಿ ಗೊತ್ತಿರೋದಿಲ್ಲ. ಇವತ್ತು ಮುಗೀತಂದ್ರೆ ಇವತ್ತು ಏನಾದದ್ದು ನಾಳೆಗೆ ಮರ್ತಿರ್ತೇವೆ ನಾವು. ಜನರಿಗೆ ಮರುವಿನ ಶಕ್ತಿನೂ ಭಾಳ ಆಗೈತಿ. ಆದ್ರೆ ಬೆಳಗಾವಿಯ ಒಂದು ಲೋಕಸಭಾ ಚುನಾವಣೆಗೆ ಹೆಂಗೆಂಗೆ ಆಯಾ ಪಕ್ಷದವರ ಹೆಂಗೆಂಗೆ ನಡ್ಕೋತಾರೋ, ಯಾರನ್ನ ಕೆಡಬೇಕಾದ್ರೆ, ಯಾರನ್ನ ಆರಿಸಿ ತರಬೇಕಾದ್ರೆ ಏನೇನ ಅವ್ರ ಪಾತ್ರ ವಹಿಸ್ತಾರ ಅನ್ನೋದು ಈ ಜಿಲ್ಲಾ ಮರ್ತಿಲ್ಲ. ಆದರೂ ಮತದಾರ ಭಾಳ ಪ್ರಬುದ್ಧರು. ಯಾವಾಗ ಯಾವಾಗ ಏನೇನು ಬೇಕಲ್ಲ ನಮ್ಮ ಜಿಲ್ಲೆಯ ಮತದಾರರ ಶಬಾಷ್ಗಿರಿ ತೊಗೊಂಡಿದ್ದು ಇತಿಹಾಸ ಪುಟದಾಗ ಐತೆ. ಯಾಕೋ ಒಂದು ಈ ಘಟನೆ ನಿಮ್ಮ ಮುಂದೆ ಹೇಳ್ಬೇಕನ್ನಿಸ್ತೈತಿ. ಇವತ್ತು ದಿವಂಗತ ಸುರೇಶ್ ಅಂಗಡಿಯವರು ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, RSS. ಇವತ್ತು ಭಾರತೀಯ ಜನತಾ ಪಕ್ಷನ ನನ್ನ ದೇವ್ರಂತ ತಿಳಿದ ಇವತ್ತು ಭಾರತೀಯ ಜನತಾ ಪಕ್ಷದಾಗ 4 ಬಾರಿ ಬೆಳಗಾವಿ ಲೋಕಸಭಾ ಸದಸ್ಯರಾದವರು, 2 ಬಾರಿ ನರೇಂದ್ರ ಮೋದಿ ಅವ್ರ ಗಾಳ್ಯಾಗ ಬಂದವರು, 2 ಬಾರಿ ಕಾಂಗ್ರೆಸ್ ವಿರೋಧಿ ಅಲ್ಲಿ ಒಳಗೆ ಆರಿಸಿ ಬಂದವರು ಸುರೇಶ್ ಅಂಗಡಿಯವರು. ನಾಣ್ಯನ್ನು ಘಟಾನುಘಟಿಗಳನ್ನ ಸೋಲಿಸಿದವರು. ಒಟ್ಟಾರೆ ಆ ಸುರೇಶ್ ಅಂಗಡಿಯವರ ಅವರ ವಿರೋಧಿಗಳಂತ ಯಾರೂ ಇರ್ತಿರಕ್ಕಿಲ್ಲ. ಮುಂದೆ ಬಂದ್ರೆ ವಿರೋಧ ಮಾಡ್ತಿದ್ರ, ಆದ್ರೆ ಹಿಂದೆ ಅವ್ರು ಯಾವುದೇ ಇಲೆಕ್ಷನ್ ಕುಂತಾಗ ಆ 8 ವಿಧಾನಸಭಾ ಕ್ಷೇತ್ರದಾಗ ಲೀಡನೇ ಇರ್ತಿದ್ರು ಅವರು. ಅವ್ರಿಗೆ ಬರುವಂಥ 8 ವಿಧಾನಸಭಾ ಕ್ಷೇತ್ರದಾಗ ಸುರೇಶ್ ಅಂಗಡಿ ಅವ್ರು ಯಾವತ್ತೂ ಯಾವುದೋ ಅವ್ರು ಕಾಂಗ್ರೆಸ್ದವ್ರ MLA ಇರಲಿ, BJP ಅವ್ರು ಇರಲಿ, ಅಲ್ಲಿ ಸುರೇಶ್ ಅಂಗಡಿ ಅಜಾತ ಶತ್ರುವಾಗಿ ಅವ್ರನ್ನ ಗುರ್ತಿಸ್ಕೊಂಡಿದ್ರು ನಮ್ಮ ಜಿಲ್ಲೆಯ ಜನ. ಆದ್ರೆ ದುರ್ದೈವ 2000 ಕರೋನಾ ಬರುತ್ನಾಗ ಯಡಿಯೂರಪ್ಪನ ಮುಖ್ಯಮಂತ್ರಿ ಬದಲಾವಣೆ ಮಾಡಬೇಕಂದಾಗ ಸುರೇಶ್ ಅಂಗಡಿಯವರ ಹೆಸರ ಫೈನಲ್ ಆಗಿತ್ತು ದೆಹಲಿ ಒಳಗೆ. ನಮ್ಗೆ ಆವತ್ತು ಅವ್ರಿಗೆ ಕೆಟ್ಟ ಟೈಮು ಅಥವಾ ಜಿಲ್ಲೆ ದುರ್ದೈವ, ಸುರೇಶ್ ಅಂಗಡಿಯವರ ಕರೋನಾದಾಗ ಮಲ್ಕೊಂಡಾಗ ಮ್ಯಾಗ ಎಳ್ಳೇ ಇಲ್ಲ.
ದೆಹಲಿಯ ಏಮ್ಸ್ ಆಸ್ಪತ್ರೆಗೆ ಹೋದ್ರ ಅವರು. ಅವ್ರಿಗೆ ಜ್ವರ, ಕೆಮ್ಮ, ನೆಗಡಿ ನೋಡಿ ಅವ್ರ ಕೂಡ ಇದ್ದವ್ರ ಕರೋನಾ ಟೆಸ್ಟ್ ಮಾಡ್ರಂದ್ರು. ನನಗೇನಾಗ್ತೈತಿ, ನಾ ಆರೋಗ್ಯವಂತ ಅದೇನಂತ ನಿರ್ಲಕ್ಷ್ಯ ಮಾಡಿಬಿಟ್ರು ದಿವಂಗತ ಸುರೇಶ್ ಅಂಗಡಿಯವರು. ಅವತ್ತು ಅವ್ರಿಗೆ ದೆಹಲಿ ಒಳಗೆ ಡೈರೆಕ್ಷನ್ನು ಕೊಟ್ಟಿದ್ರು, ಯಡಿಯೂರಪ್ಪ ಅವ್ರನ್ನ ಇಳಿಸ್ತೇವೆ, ನೀವು ಕರ್ನಾಟಕದ ಮುಖ್ಯಮಂತ್ರಿ ಆಗಲಿ ಅಂತ. ತಯಾರಿ ಒಳಗೆ ಅವ್ರ ಆತ್ಮೀಯರ ಮುಂದೆ ನನಗೆ ಒಳ್ಳೆಯ ಒಂದು ಹುದ್ದೆ ಸಿಗುದೈತಿ, ರಾಜ್ಯಕ್ಕೆ ಬರ್ತೇನೆ ನಾನು, ಒಂದು ರಾಜ್ಯದ ಸೇವೆ ಮಾಡುವ ಅವಕಾಶ ನನಗೆ ಹೈಕಮಾಂಡ ಸದ್ಯದಾಗ ಕೊಡ್ತೈತೆ ಅಂತ ಹೇಳಿದರು. ದುರ್ದೈವ ಏಮ್ಸ್ ಆಸ್ಪತ್ರೆ ಒಳಗೆ ಕರೋನಾದಾಗ ದೆಹಲಿ ಒಳಗನ ತಿರ್ಕೊಂಡ್ರೆ. ಅವ್ರ ಹೆಣ ನಮ್ಗೆ ಕರ್ನಾಟಕಕ್ಕೆ ಬೆಳಗಾವಿಗೆ ಅವ್ರ ಮಾತೃಭೂಮಿಗೆ ತರಾಕೂ ಆಗಲಿಲ್ಲ. ಅವತ್ತು ಕೇಂದ್ರ ಸರ್ಕಾರದಾಗ BJP ಸರ್ಕಾರ ಇತ್ತು. ಆದ್ರೆ ನಂತರದ ಅವರ ಅಭಿಮಾನಿಗಳಿಗೆ ಭಾಳ ನಿರಾಸೆ ಆತು. ಅವರ ಒಂದು ನಿಧನ ನಂತರ ಉಪಚುನಾವಣೆ ಒಳಗೆ ಅವರ ಪತ್ನಿ ಮಂಗಳಾ ಅಂಗಡಿಯವರಿಗೆ ಭಾರತೀಯ ಜನತಾ ಪಕ್ಷ ಟಿಕೆಟ್ ಕೊಡ್ತೈತಿ. ಆವತ್ತು ಬೆಳಗಾವಿ ಜಿಲ್ಲೆಯೊಳಗೆ ಪ್ರಭಾವಿ ಇವತ್ತಿನ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರಿಗೆ ಕಾಂಗ್ರೆಸ್ ಟಿಕೆಟ್ ಕೊಡ್ತೈತೆ. ಜಿಲ್ಲೆಯ ಒಂದು ನಮ್ಮ ಜಿಲ್ಲೆಯ ಜನ ಒಟ್ಟಾರೆ ಮಂಗಳಾ ಅಂಗಡಿಯವರು ಏಕಾಂಗಿಯಾಗಿ ಚುನಾವಣೆ ಒಳಗೆ ಅಡ್ಡಾಡ್ತಾರೆ. ಭಾರತೀಯ ಜನತಾ ಪಕ್ಷ ಮತ್ತು ಕಾಂಗ್ರೆಸ್, ಭಾರತೀಯ ಜನತಾ ಪಕ್ಷ ಅನೇಕ ಶಾಸಕರ, ಮಾಜಿ ಶಾಸಕರ, ನಾಯಕರೆನಿಸ್ಕೊಂಡವ್ರ PPE kit ಹಾಕೊಂಡು ಮಲ್ಕೋತಾರೆ, ನಮ್ಗೆ ಕರೋನಾ ಆಗೈತೆ ಅಂತೇಳಿ. ಆದ್ರೆ ಮಂಗಳಾ ಅಂಗಡಿಯವರ ಅವತ್ತ ಗೆದ್ದಲು ಲೋಕಸಭಾ ಉಪಚುನಾವಣೆಯೊಳಗೆ ಗೆದ್ದ ದೆಹಲಿಗೆ ಹೋಗ್ತಾರೆ. ಅವತ್ತು ಸತೀಶ್ ಜಾರಕಿಹೊಳಿ ಅವರು ಸೋಲ್ತಾರೆ. ಒಟ್ಟಾರೆ ಈ ಚುನಾವಣೆ ಒಳಗೆ ಯಾವಾಗ ಯಾರನ್ನ ನಾವು ಕೆಡಬೇಕು ಅಥವಾ ಆರಿಸಿ ತರಬೇಕಂದಾಗ ಪ್ರಬುದ್ಧ ಮತದಾರ ಮಾತ್ರ ನಿರ್ಣಯಗಳನ್ನ ಭಾಳ ತಗೋತನ ಬಂದಾರ. ಆದ್ರೆ ಕಾಯ್ಬೇಕಷ್ಟ. ಒಟ್ಟಾರೆ ಈ ಸುರೇಶ್ ಅಂಗಡಿಯವರ ಕರೋನಾದಾಗ ಮುಖ್ಯಮಂತ್ರಿ ಆಗೋದ ನಮ್ಮ ಜಿಲ್ಲೆಗೆ ತಪ್ಪಿದ್ದು ಯಾಕೋ ಇದನ್ನು ಭಾಳಷ್ಟು ಜನ ಮರ್ತಿರ್ತಾರೆ. ಮತ್ತು ನಮ್ಮ ಜಿಲ್ಲೆಯ ನಾಯಕರ ಏನು ಯಾವಾಗ ಯಾವಾಗ ಪಾತ್ರ ಮಾಡ್ತಾರೆ ಅನ್ನೋದು ನಿಮ್ಮ ಮುಂದೆ ಹೇಳಬೇಕಾಗಿತ್ತು. ಆದ್ರೆ ಅನೇಕ ಜನ ಅವ್ರು ವಿರೋಧ ಮಾಡಿದವರ ಮುಂದಿನ ಸಲ ಅವರ ಬರುವ ಕಳೆದ ವಿಧಾನಸಭಾ ಚುನಾವಣೆದಾಗ ಟಿಕೆಟು ಸಿಗಲಿಲ್ಲ. ಕೆಲವು ಮಂದಿ ಹರ ಹರನ ಅಂದಿದ್ದನ್ನ ಜನ ನೋಡೈತಿ. ಒಟ್ಟಾರೆ ಸುರೇಶ್ ಅಂಗಡಿ ಮುಖ್ಯಮಂತ್ರಿ ಆಗಬೇಕಾಗಿದ್ರು, ಇದ್ರೆ ಆಗ್ತಿದ್ರಂತ ಅವ್ರ ಅಭಿಮಾನಿಗಳು ಮಾತಾಡಿದ್ದ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.